ಎಲ್ಲರಿಗೂ ನಮಸ್ಕಾರ. ಏನು ದಲಿತ ಹೆಣ್ಮಗಳು ದಸರಾ ಉದ್ಘಾಟನೆಯನ್ನು ಮಾಡುವಂತಿಲ್ಲ ಎಂದು ಮಾಜಿ ಸಚಿವ ಯತ್ನಾಳ್ ಅವರವರು ದಲಿತ ವಿರೋಧಿ ಹೇಳಿಕೆಯನ್ನು ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಖಂಡಿಸ್ತೇವೆ. ಹಾಗೂ ಈ ಹುಚ್ಚು ಹೇಳಿಕೆಯನ್ನು ನಿಲ್ಲಿಸಬೇಕು. ನಿಲ್ಲಿಸ್ತೇವೆ ಅಂತಲ್ಲಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾಯಿದ್ದೇವೆ. ಇಂಥ ಹೇಳಿಕೆಯ ವಿರೋಧಿಗಳನ್ನು ಬಂಧಿಸಬೇಕು ಅಂತ ಒತ್ತಾಯ ಮಾಡ್ತಾಯಿದ್ದೇವೆ.
ಎಲ್ರಿಗೂ ನಮಸ್ಕಾರ. ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ ಏನಂದರೆ, ಇತ್ತೀಚೆಗೆ ಮಾಜಿ ಸಚಿವ, BJP ಮಾಜಿ ಸಚಿವ ಯತ್ನಾಳ್ ಅವರು ದಲಿತ ಹೆಣ್ಣು ಮಗಳು ಕೂಡ ದಸರಾ ಉದ್ಘಾಟನೆ ಮಾಡುವಂಥ ಅವಕಾಶ ಇಲ್ಲ ಅಂತ ಒಂದು ದಲಿತ ವಿರೋಧಿ ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಇವತ್ತು ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಾಲಿಗ್ರಾಮ ತಾಲೂಕು ಶಾಖೆ ವತಿಯಿಂದ ಆ ಹೇಳಿಕೆಯನ್ನು ಖಂಡಿಸುತ್ತಾ, ಇತ್ತೀಚೆಗೆ ಏನು ಈ ಬಾರಿ ದಸರಾ ಕಾರ್ಯಕ್ರಮದ ಉದ್ಘಾಟನೆಗೆ ಅಂತಾರಾಷ್ಟ್ರೀಯ ಬುಕ್ಕರ್ ಪ್ರಶಸ್ತಿಗೆ ಭಾಜನರಾಗಿರುವ ಬಾನು ಮುಷ್ತಾಕ್ ಮೇಡಮ್ ಅವರನ್ನು ಆಹ್ವಾನಿಸಿರುವುದು ಸರ್ಕಾರದ ನಿರ್ಧಾರವನ್ನು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಇದನ್ನು ಸ್ವಾಗತಿಸುತ್ತದೆ. ಜೊತೆಗೆ ಈ ದಲಿತ ವಿರೋಧಿ ಹೇಳಿಕೆಗಳನ್ನು ಇತ್ತೀಚೆಗೆ BJP ಪಕ್ಷದಿಂದ ಅಂತರ ಕಾಯ್ದುಕೊಂಡಂಥ ಕೆಲವು BJP ಮಾಜಿ ಸಂಸದ ಪ್ರತಾಪ್ ಸಿಂಹ ಹಾಗೂ ಯತ್ನಾಳು ಇಂಥ ಮೂರ್ಖರು ಇವತ್ತು BJP ಪಕ್ಷದಿಂದ ಅಂತರ ಕಾಯ್ದುಕೊಂಡಿರೋದ್ರಿಂದ ಹುಚ್ಚರಂತೆ ಬೀದಿ ಬೀದಿಲಿ ಹುಚ್ಚರಂತೆ ಬೊಗಳ್ಕೊಂಡು ತಿರುಗ್ತಾ ಇದ್ದಾರೆ. ಜೊತೆಗೆ ಇನ್ನೇನು ಸರ್ಕಾರ ಇಂಥವ್ರನ್ನ ಸಾರ್ವಜನಿಕ ಸ್ಥಳಗಳಲ್ಲಿ ಇವ್ರನ್ನ ಓಡಾಡಲಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು. ಹಾಗಾಗಿ ಇವತ್ತೇನು ಕರ್ನಾಟಕ ರಾಜ್ಯದ ವ್ಯಾಪ್ತಿಯಲ್ಲಿ ಈ ಯತ್ನಾಳ್ ವಿರುದ್ಧವಾಗಿ 40 ಹೆಚ್ಚಕ್ಕೂ ಪ್ರಕರಣ ದಾಖಲಾಗಿ FIR ಕೂಡ ಆಗಿದೆ. ಅವನ್ನ ಕೂಡಲೇ ಸರ್ಕಾರ ಬಂಧಿಸುವಂಥ ಕೆಲಸವನ್ನು ಮಾಡಬೇಕು. ಜೊತೆಗೆ ಇಂಥ ಹೇಳಿಕೆ ಪದೇ ಪದೇ ಇದೇ ಥರ BJP ನಾಯಕರುಗಳು ಈ ಥರ ಹೇಳಿಕೆ ಕೊಡ್ತಾ ಇರೋದು ದಲಿತರಿಗೆ, ದಲಿತ ಸಮಾಜಕ್ಕೆ ಅವಮಾನ ಮಾಡ್ತಾ ಇರುವಂಥ ವಿಚಾರವಾಗಿದೆ. ಮುಂದೊಂದು ದಿನ ತಕ್ಕ ಪಾಠವನ್ನು ನಾವು ಕಲಿಸ್ಬೇಕಾಗ್ತದೆ. ಇವರ ಓಟ್ಗೋಸ್ಕರ ದಲಿತರು ಬೇಕು, ಮತ್ತು ದಸರಾ ಉದ್ಘಾಟನೆ ಮತ್ತು ಇತರೆ ಇತರೆ ಕೆಲಸಗಳಿಗೆ ದಲಿತರು ಬೇಡ ಅನ್ನೋ ರೀತಿ ವರ್ತನೆಗಳು ಸರಿ ಬರ್ತಾ ಇಲ್ಲ. ಇದನ್ನು ಸರಿಪಡಿಸ್ಕೊಳ್ಳಿಲ್ಲ ಅಂದರೆ ನಾವು ತಕ್ಕ ಉತ್ತರಗಳನ್ನು ಕೊಡ್ತೀವಿ. ಜೊತೆಗೆ ಮತ್ತೊಂದು ವಿಚಾರ ಏನಂತಂದರೆ, ನಾಳೆ 28ನೇ ತಾರೀಕು ಏನು ಸಾಮಾಜಿಕ ಮತ್ತು ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗ ಕಲ್ಯಾಣ ಇಲಾಖೆ ವತಿಯಿಂದ, ಸರ್ಕಾರದ ವತಿಯಿಂದ ಏನು ಜಾತಿ ಗಣತಿ ನಡೀತಾ ಇದೆಯೋ ಆ ಜಾತಿ ಗಣತಿ ವಿಚಾರವಾಗಿ ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕನಸ್ಕೊಂಡಂಥ ನನಸು ಮಾಡುವಂಥ ಸಮಾಜದ ಇವತ್ತು ಒಂದು ನನಸು ಮಾಡುವಂಥ ಸಂದರ್ಭ ಬಂದಿದೆ. ಉದ್ದೇಶ ಏನು ಅಂತಂದರೆ, ಇವತ್ತೇನು 101 ಉಪಜಾತಿ SC ಉಪಜಾತಿ ಇದೆಯೋ ಅವರವರ ಜಾತಿ ಕಾಲಮ್ನಲ್ಲಿ ಜಾತಿ ಕಾಲಮ್ನ ಬರೀರಿ, ತೊಂದರೆ ಇಲ್ಲ. ಧರ್ಮ ಅಂತ ಅಂತ ಕಾಲಮ್ ಬಂದಾಗ ಬುದ್ಧಿಸ್ಟ್ ಬೌದ್ಧ ಧರ್ಮ ಅಂತ ಅಂತ ಮಾಡಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಕನಸನ್ನ ನನಸು ಮಾಡುವಂಥ ಸಂದರ್ಭ ಕೂಡ ಬಂದಿದೆ. ದಯಮಾಡಿ ನನ್ನ ದಲಿತ ಬಂಧುಗಳಿಗೆ ನಾನು ಈ ಮೂಲಕ ಪತ್ರಿಕೆ ಮಾಧ್ಯಮದ ಮೂಲಕ ತಮ್ಮಲ್ಲಿ ಮನವಿ ಮಾಡುವುದೇನಂತಂದರೆ, ದಲಿತ ಸಂಘರ್ಷ ಸಮಿತಿ ಇವತ್ತು ಏನು ನಿಮ್ಗೆ ಮನವಿ ಮಾಡೋದು ಅಂತಂದರೆ, ಇವತ್ತು ಜಾತಿ ಕಾಲಮ್ನಲ್ಲಿ ಏನು ಬರುತ್ತದೆ ಅದರಲ್ಲಿ ನಿಮ್ಮ ನಿಮ್ಮ ಉಪಜಾತಿಗಳೇನಿದೆಯೋ ಬರ್ಸ್ಕೊಳ್ಳಿ. ಆದರೆ ಅದು ಧರ್ಮ ಅಂತ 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 ಬಂದಂಥ ಸಂದರ್ಭದಲ್ಲಿ ನಾವು ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ಹಿಂದೂ ಧರ್ಮದಲ್ಲಿ ಈ ಅಸ್ಪೃಶ್ಯತೆ ಅಸಮಾನತೆ ಇದೆ, ಈ ಧರ್ಮದಲ್ಲಿ ನಾನು ಇರೋಕ್ಕಾಗೋದಿಲ್ಲ, ಬಟ್ ನಾನು ಬೌದ್ಧ ಧರ್ಮವನ್ನು ಸ್ವೀಕಾರ ಮಾಡ್ತೀನಿ ಅಂತ ಏನು ಇವತ್ತು 5 ಲಕ್ಷಕ್ಕಿಂತ ಹೆಚ್ಚು ಜನ ಸೇರಿಸಿ ಮಹಾರಾಷ್ಟ್ರದಲ್ಲಿ ಬೌದ್ಧ ಧರ್ಮ ಸ್ವೀಕಾರ ಮಾಡಿರೋ ಆ ಒಂದು ಕನಸನ್ನ ನನಸು ಮಾಡುವಂಥ ಸಂದರ್ಭ ಬಂದಿದೆ ನಮಗೆಲ್ರಿಗೂ. ದಯಮಾಡಿ ಎಲ್ಲರೂ ಕೂಡ ನಿಮ್ಮ ನಿಮ್ಮ ಧರ್ಮದ ಕಾಲಂನಲ್ಲಿ ನಿಮ್ಮ ನಿಮ್ಮ ಊರುಗಳಲ್ಲಿ ಬಂದಂಥ ಸಂದರ್ಭದಲ್ಲಿ ಧರ್ಮದ ಕಾಲಂನಲ್ಲಿ ಬುದ್ಧಿಸ್ಟ್ ಬೌದ್ಧ ಧರ್ಮ ಅಂತ ಬರ್ಸ್ಬೇಕು ಅಂತ ಹೇಳಿ ನಾನು ನಿಮ್ಮ ಮೂಲಕ ಮನವಿ ಮಾಡ್ತಾ ಇದ್ದೀವಿ. ಇವತ್ತು ಮಾಧ್ಯಮದ ಮುಖಾಂತರ ನಾನು ಒಂದು ಮನವಿಯನ್ನು ಮಾಡ್ತೀನಿ.